ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸಿದ ರವೀಂದ್ರ ಕಾಂಬಳೆ ಇವರ ನಿವೃತ್ತಿ ಸಮಾರಂಭ ಜರುಗಿತು. ಹದಿನಾಲ್ಕು ವರ್ಷಗಳ ಕಾಲ ಪರಮಾನಂದವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡ ಶಿಕ್ಷಕರಿಗೆ ಹಳೆಯ ವಿದ್ಯಾರ್ಥಿಗಳು ಹಾಗೂ ಪಾಲಕರು, ಅಡುಗೆ ಸಿಬ್ಬಂದಿ, ಆಪ್ತರು ಸೇರಿದಂತೆ ಗ್ರಾಮಸ್ಥರು ಶಿಕ್ಷಕರಿಗೆ ಹೂವು ಮಳೆ ಸುರಿಸುವ ಮೂಲಕ ಶಿಕ್ಷಕರನ್ನು ವೇದಿಕೆ ಕಡೆಗೆ ಬರಮಾಡಿಕೊಂಡು ಬಂದರು. ವಿದ್ಯಾರ್ಥಿಗಳು, ಮಕ್ಕಳು, ಶಾಲಾ ಸಹಪಾಠಿಗಳಿಂದ, ಮಕ್ಕಳ ಪಾಲಕರು ಸೇರಿದಂತೆ ಗ್ರಾಮದ ಮುಖಂಡರಿಂದ ನಿವೃತ್ತ ಶಿಕ್ಷಕ ರವೀಂದ್ರ ಕಾಂಬಳೆ ಅವರಿಗೆ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಏಳನೇ ತರಗತಿಯ ವಿದ್ಯಾರ್ಥಿನಿಯರಿಂದ ಶಿಕ್ಷಕ ರವೀಂದ್ರ ಕಾಂಬಳೆ ಇವರ ವಿಷಯ ಬೋಧಿಸಿದ ಕುರಿತು ಹಾಡಿನ ಮೂಲಕ ಜನರಿಗೆ ಹೇಳಿದರು. ಶಿಕ್ಷಣ ಇಲಾಖೆಯ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರಿಂದ ನಿವೃತ್ತ ರವೀಂದ್ರ ಕಾಂಬಳೆ ಗುರುಗಳಿಗೆ ಸತ್ಕಾರ ಕಾರ್ಯಕ್ರಮ ನೆರವೇರಿತು. ಈ ಸಮಯದಲ್ಲಿ ಸ್ವಾಮಿ ವಿವೇಕಾನಂದರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಬಸವರಾಜ ಸನದಿ ಶಿಕ್ಷಕರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಅಸಫ ಅಲಿ ಮುಲ್ಲಾ, ರಾವಸಾಬ ಗಂಡೋಶಿ, ನಿಲಜಿ ಸಿಆರ್ಪಿ ಕಾಂಬಳೆ, ಶಿವಾನಂದ ಕೊಪ್ಪದ, ಪ್ರಾಥಮಿಕ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಶ್ರೀಧರ ಚೌಗುಲ, ಜಯವೀರ ಕಾಂಬಳೆ, ಸದಾಶಿವ ಸಿಂಗೆ, ಕೇಮಲಾಪುರ ಸಿಆರ್ಪಿ ಬಿಸ್ವಾಗರ್, ಹಿಡಕಲ್ ಸಿಆರ್ಪಿ ತಿಮ್ಮಣ್ಣ ಕೋಳಿ, ವಿಠ್ಠಲ್ ಅಸ್ಕಿ ಸೇರಿದಂತೆ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅದು ಎದಕ್ಕಂದ್ರ ಅವರ ತಾಯಿ ತೀರ್ಕೊಂಡ, ತಾಯಿ ತೀರ್ಕೊಂಡು ಒಂದು ದಿವಸ ರಜೆ ಹಾಕಿದ್ರಂತ. ಆಮೇಲೆ ಮುಂದೆ ಅವ್ರ ಮದುವೆಗೆ ಸುದ್ದಿ ರಜೆ ಹಾಕಿಲ್ಲ ಅಂತ ಅವ್ರು. ಇಂಥ ಒಬ್ಬ ಅಂಗಡಿ ಸರ್ ಅಂತ ಇಲ್ಲಿದಾರ. ಆಮೇಲೆ ನೀವು ಅಥರ್ಗ ಅಂತ ಕೇಳಿರ್ಬೋದು ಬಿಜಾಪುರ ಜಿಲ್ಲಾದಾಗ. ಅಲ್ಲಿ ಅಲ್ಲಿ ಒಬ್ರು ರೇವಣ ಸಿದ್ದಪ್ಪ ಮಾಸ್ತರ್ ಅಂತ ಅದಾರ ಇದ್ರು. ಅವರ ರೇವಣ ಸಿದ್ದಪ್ಪ ಮಾಸ್ತರ್ ಈಗ ಗುಡಿ ಕಟ್ಟ್ಯಾರ, ಗುಡಿ ಕಟ್ಟಿ ಜಾತ್ರೆ ಮಾಡ್ತಾರ, ತೇರ್ ಎಳಿತಾರ, ಪಾಲಕಿ ಮಾಡ್ಸ್ಯಾರ. ಪ್ರತಿ ವರ್ಷ ಜಾತ್ರೆ ಮಾಡುವಂತ ವ್ಯವಸ್ಥೆನ ಇಟ್ಕೊಂಡಾರ. ಇದು ಶಿಕ್ಷಕರು ಕೊಡುವಂತ ಗೌರವ. ಅಂತ ಗೌರವವನ್ನ ನಾವು ಕೂಡ ನಮ್ಮ ಸಾಧ್ಯ ಆದಷ್ಟು ನಾವು ಏನಾಗಲಿಲ್ಲ ಆದಷ್ಟು ಮಾಡ್ಬೇಕು ಅನ್ನುವಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಹೋದ ಸಲ ನಮ್ಮಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದು ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ಇವರು ಸ್ವಲ್ಪ ಏನೋ ಆರಾಮಿದ್ದಿಲ್ಲ, ತಳವಾರ್ ಸರ್ ಇದ್ರು ಇಲ್ಲಿ ಇನ್ಚಾರ್ಜ್. ಆದ್ರೆ ನಮ್ಮ ಯಶಸ್ವಿ ಆಗಲಿಕ್ಕೆ ಇಡೀ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ತಾಲೂಕು ಮಟ್ಟದ ಯಶಸ್ವಿ ಆದ ಇಡೀ ರಾಜ್ಯದಲ್ಲಿ ನಮ್ಮದೇ. ಅದಕ್ಕೆ ಕಾರಣೀಭೂತರು ಯಾರು ಇದ್ರೆ ನಮ್ಮ ಕನ್ನಡ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅದಕ್ಕೆ ಇದು ಮಾಡ್ಯಾರ. ಆದ್ರೆ ವ್ಯವಸ್ಥಿತವಾಗಿ ಊಟ ದಿವಸ ಎಲ್ಲ ಮಾಡಿದ್ದು ಇಲ್ಲೇ ಮಾಡಿದ್ದೀವಿ ನಾವು. ಅಂತ ಒಂದು ನೆನ ನಾವು ಈಗ ನೆನೆಸ್ಬೇಕಾದದ.
ಸರ್, ಈ ಶಾಲೆಗೆ ಬಂದು ನಿಮಗೆ ಅತಿ ದುಃಖದ ಸಂದರ್ಭ ಮತ್ತು ಸಂತೋಷ ಸಂದರ್ಭ ಯಾವ್ದು ಸರ್?
ದುಃಖದ ಸಂದರ್ಭ ಯಾವುದಿಲ್ಲ ರೀ, ಯಾರೂ ಏನೋ ಅಂತ ತ್ರಾಸು ಮಾಡಿಲ್ಲ.
ಸರ್, ಇಲ್ಲಿ ಇಲ್ಲಿ ಸಿಬ್ಬಂದಿಗಳು ಮಕ್ಕಳ ಜೊತೆ ನಿಮ್ಮ ಒಡನಾಟ ಹೇಗಿತ್ತು ಸರ್?
ಮಕ್ಕಳ ಜೋಡಿ ಬ ಅತಿಶಯ ಒಡನಾಟ ಇತ್ತು. ಶಿಕ್ಷಕರು ನಮ್ಮ ಮಾತು ಕೇಳ್ತಿದ್ರು, ಎಲ್ಲ ಒಳ್ಳೆಯದು.
ಸರ್, ಇವತ್ತು ನಿವೃತ್ತಿಯನ್ನು ನೀವು ಹೊಂದಿದ್ದೀರಿ, ಅದ್ರದ್ದೊಂದು ಸಮಾರಂಭನ ಆಚರಿಸಕತ್ತಾರೆ ಇಲ್ಲಿ.
ಹ್ಞೂ ರೀ, ಹ್ಞೂ ರೀ.
ಇದ್ರ ಬಗ್ಗೆ ಏನು ಹೇಳ್ತೀರಿ, ಹೆಂಗೆ ಅನಿಸ್ತೈತೆ ನಿಮ್ಗೆ?
ಹೆಂಗೆ ಅನ್ಸುತ್ತೆ, ನನ್ನ ಮ್ಯಾಗ ಇಷ್ಟೊಂದು ಅಪಾರವಾದ ಭಕ್ತಿ ಎಷ್ಟು ಮಂದಿ ಐತೆ ಅನ್ನೋದು ನನಗೆ ಇವತ್ತು ಅರ್ಥ ಆಯ್ತು. ಹ್ಞೂ ರೀ.
ಸರ್, ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಶಿಕ್ಷಕರಂತೂ ನಮ್ಮಲ್ಲಿ ಎಲ್ಲರೂ ಒಳ್ಳೆಯ ಶಿಕ್ಷಕರದಾರು. ಅದರೊಳಗೆ ಗೌರ್ಮೆಂಟ್ ಶಿಕ್ಷಕರಪ್ಪ ಅಂದ್ರೆ ಅತಿ ಹೆಚ್ಚಿನವರು. ಯಾಕಪ್ಪ ಅಂದ್ರೆ ಅವರೆಲ್ಲ C E T T E T ಬರೆದ ಪಾಸಾಗಿ ಉನ್ನತ ಮಟ್ಟದಿಂದ ಅವ್ರು ಬಂದಾರೆ.
ಸರ್, ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಯಾವ ಟೈಪ್ ಕಲಿಬೇಕು, ಹೆಂಗಿರ್ಬೇಕು ಮಕ್ಕಳು ಸ್ಕೂಲ್?
ಮಕ್ಕಳು ಏನಂದರೆ ಅವ್ರ ದಿನಂಪ್ರತಿ ಸರ್ಗಳು ಹೇಳಿಕೊಟ್ಟಂಥ ಹೋಮ್ವರ್ಕನ್ನು, ಒಳ್ಳೆಯ ಅಭ್ಯಾಸವನ್ನು ಅದನ್ನು ಇಟ್ಕೊಂಡು ಸರಿಯಾಗಿ ಅವರು ತಮ್ಮ ಜೀವನ ಮುಂದೆ ಸಾಗಲಿ ಅಂತ ಹೇಳೋದು.
ಓಕೆ ಸರ್,
ಅಧಿಕಾರಿಗಳ ಕಾರ್ಯಾಲಯ ರಾಯಬಾಗ್, ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ರಾಯಬಾಗ್ದಿಂದ ನಾವು ಇಲ್ಲಿ ಎರಡು ವರ್ಷಗಳಿಂದ ಸಿ ಆರ್ ಪಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಅವ್ರ ಜೊತೆಗೆ ಅತ್ಯುತ್ತಮವಾಗಿರುವಂಥ ಒಡನಾಟ, ಒಳ್ಳೆಯ ಶಿಕ್ಷಕರು. ಅವರು ವಯೋನಿವೃತ್ತಿ ಹೊಂದಿದ್ರಿಂದ ಇವತ್ತು ಊರಿನ ಪ್ರಮುಖ ಎಲ್ಲ ನಾಯಕರು ಹಾಗೂ ಅವರ ಶಿಷ್ಯಂದಿರು, ಎಲ್ಲ ವಿದ್ಯಾರ್ಥಿಗಳು, ಗುರುಗಳು ಎಲ್ಲರೂ ಸೇರಿ ಅತಿ ಪ್ರೀತಿಯಿಂದ ವಿಜೃಂಭಣೆಯಿಂದ ವಯೋನಿವೃತ್ತಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಿಂದ ಮಾಡಿದ್ದೀವಿ ಸರ್. ಅವರಿಗೆ ಭಗವಂತ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ನಮ್ಮ ಸರ್.
ಮಾಡ್ತೀರಿ
ಅವರು ಇಂಗ್ಲೀಷ್ ವಿಷಯವನ್ನು ಅಚ್ಚುಕಟ್ಟಾಗಿ, ಇಂಗ್ಲೀಷ್ ಅನ್ನೋದಕ್ಕಿಂತ ಎಲ್ಲ ವಿಷಯಗಳು ಬೋಧನೆ ಮಾಡ್ತಾ ಇದ್ದಾರೆ ಸರ್. ಅತ್ಯುತ್ತಮ ಶಿಕ್ಷಕರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಅವ್ರ ಜೊತೆಗೆ ಕಳೆದಂತಹ ಕ್ಷಣಗಳು ನಮಗೂ ಕೂಡ ಬಹಳಷ್ಟು ಸವಿನಯವಾಗಿದ್ದಾವೆ ಸರ್.
ಸರ್, ನಿಮ್ಮ ಸಂತೋಷ ಆಗುತ್ತೆ
ಸರ್, ನಿಜವಾಗ್ಲೂ ಬಹಳಷ್ಟು ದುಃಖ ಆಗ್ತಾ ಇದೆ. ಯಾಕೆ ಅಂತಂದಾಗ ವಯೋನಿವೃತ್ತಿ ಸಹಜ ಸರ್. ಅರವತ್ತು ವರ್ಷಗಳಾದಮೇಲೆ ಸರ್ಕಾರ ನಿಯಮ ಪ್ರಕಾರ ನಾವು ನಿವೃತ್ತಿ ಹೊಂದಲೇಬೇಕು. ಅದೇ ರೀತಿ ಅವರು ಕೂಡ ನಿವೃತ್ತಿ ಹೊಂದ್ತಾ ಇದ್ದಾರೆ. ಇದು ಸರ್ಕಾರದ ಒಂದು ಗಮನಕ್ಕೂ ಇದೆ. ಮುಂದಿನ ದಿನಮಾನಗಳಲ್ಲಿ ಈ ಶಾಲೆಯಲ್ಲಿ ಅತಿ ಶಿಕ್ಷಕರಾಗಿರ್ಬೋದು ಅಥವಾ ಕಾಯಂ ಶಿಕ್ಷಕರು ವರ್ಗಾವಣೆಯಲ್ಲಿ ಬರ್ಬೋದು. ಆ ನಿಟ್ಟಿನಲ್ಲಿ ಇಲಾಖೆಗೆ ನಾನು ಕೂಡ ಮನವಿ ಮಾಡ್ತೀನಿ ಸರ್. ಸರ್, ಅವರು ಬಂದಾಗ ನಾವು ಪ್ರೀತಿಯಿಂದ ಸ್ವಾಗತ ಮಾಡ್ಕೋತೀವಿ ಸರ್. ಯಾವಾಗಲೂ ಕೂಡ ನಮಗೆ ಅವ್ರಿಗೂ ಅವರು ಮಾರ್ಗದರ್ಶನ ಮಾಡಲಿ, ಅವರ ಸಲಹೆಯ ಸೂಕ್ತ ಸೂಚನೆಗಳು ನಮ್ಮ ಜೊತೆಗೆ ಇರ್ತವೆ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಷಣ್ಮುಖ ನಾವಿ ಅಂತ sir, C R P Paramananda.